Chikkaballapura ನಗರದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಬಿತ್ತು ಪಾರ್ಕಿಂಗ್ ಶುಲ್ಕ. ನಗರದ ಖಾಸಗಿ ಬಸ್ ನಿಲ್ದಾಣದ ಜಾಗದಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿದರೆ ಪಾರ್ಕಿಂಗ್ ಶುಲ್ಕ ಕಟ್ಟಲೇಬೇಕು. ಶುಲ್ಕ ವಸೂಲಾತಿ ಬಗ್ಗೆ ನಾಗರಿಕರ ಆಕ್ರೋಶ. ನಗರಸಭೆಯ ಹಳೆ ಕಟ್ಟಡಗಳನ್ನು ದುರಸ್ತಿ ಮಾಡಿ ಹಣವನ್ನು ಆಡಳಿತಕ್ಕೆ ತೆಗೆದುಕೊಳ್ಳಿ, ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾದ ಚಿಕ್ಕಬಳ್ಳಾಪುರ ನಗರಸಭೆ. ಖಾಸಗಿ ಬಸ್ ನಿಲ್ದಾಣದ ಕಸದ ಹೊಂಡವಾಗಿದೆ, ಇದನ್ನು ಮೊದಲು ಸ್ವಚ್ಛತೆ ಮಾಡಿ, ನಾಗರಿಕರ ಆಕ್ರೋಶ. ಈ ಸ್ಟೋರಿ ನೀವು ನೋಡಿ. ನಮ್ಮನ್ನು ಆಳುವ ಅಧಿಕಾರಿಗಳು ಹೇರುತ್ತಿರುವ ಟ್ಯಾಕ್ಸ್ ವಿಶ್ಲೇಷಿಸಿ. ನಗರಕ್ಕೆ ರೈತಾಪಿ ವರ್ಗ ಹಲವಾರು ಕೆಲಸಗಳ ನಿಮಿತ್ತ ದ್ವಿಚಕ್ರ ವಾಹನದಲ್ಲಿ ಬರ್ತಾರೆ. ಅವರಿಗೂ ಟ್ಯಾಕ್ಸ್ ಹಾಕುವ ಮೂಲಕ ಸಾರ್ವಜನಿಕರ ಕಂಗೆಣ್ಣಿಗೆ ಗುರಿಯಾಯಿತು ನಗರಸಭೆ. ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ದಿನಕ್ಕೆ ನೂರಾರು ಜನ ರೈತರು ಹಾಗೂ ನಾಗರಿಕರು ಹಲವಾರು ಕೆಲಸಗಳ ನಿಮಿತ್ತ ದ್ವಿಚಕ್ರ ವಾಹನದಲ್ಲಿ ತಮ್ಮ ಕೆಲಸಗಳಿಗೆ ಬಂದು ಸದರಿ ಜಾಗದಲ್ಲಿ ತಮ್ಮ ವಾಹನ ನಿಲ್ಲಿಸಿ ಕೆಲಸ ಮುಗಿಸಿಕೊಂಡು ಹೋಗ್ತಾರೆ. ಆದರೆ ಈಗ ಆ ಜಾಗಕ್ಕೂ ಶುಲ್ಕವನ್ನು ಪಾವತಿಸಬೇಕು ಅಂತ ನಗರಸಭೆಯ ಆದೇಶ ಮಾಡಿರುವ ಬೆನ್ನಲ್ಲೇ ನಾಗರಿಕರು ಮತ್ತು ರೈತಾಪಿ ವರ್ಗದವರು ನಗರಸಭೆಯ ಮೇಲೆ ಗರಂ ಆಗಿದ್ದಾರೆ.
ಒಳಗಡೆ ನೋಡಿ ಸರ್, ಏನು ಗಲೀಜು. ಇಲ್ಲ, ಕೆಳಗೆ ನೋಡಿ.
ಯಾರೋ ವಸೂಲಿ ಮಾಡುವ ಆಸಾಮಿ ಬರಲಿ, ಧರ್ಮದೇಟು ಬೀಳುತ್ತೆ, ರೈತ ಮುಖಂಡರಿಂದ ಎಚ್ಚರಿಕೆ ನೀಡಿದ್ದಾರೆ. ನಗರಸಭೆ ಆಡಳಿತ ನಡೆಸಲಿಕ್ಕೆ ದ್ವಿಚಕ್ರ ವಾಹನದ ಶುಲ್ಕವೇ ಬೇಕೆ? ನಗರದ ದ್ವಿಚಕ್ರ ವಾಹನ ಸವಾರರ ಸವಾಲಿಗೆ ಮಣಿಯುತ್ತಾ ನಗರಸಭೆ ಆದೇಶ.
ಪಾರ್ಕಿಂಗ್ ವಿಚಾರ ಈಗಾಗಲೇ ಡಿಸ್ಕಸ್ ಆಗ್ತಾ ಇದೆ. ಅದು ನೀವೇನು ತೀರ್ಮಾನ ತಗೊಂಡಿದ್ದೀರಿ, ಯಾರಿಗೆ ಟೆಂಡರ್ ಕೊಟ್ಟಿದ್ದೀರಿ, ಎಷ್ಟಕ್ಕಾಗಿದೆ ಅಷ್ಟು ಹೇಳಿ ಸರ್.
ಸರ್, ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಗಳಾದ BB ರಸ್ತೆ ಇರ್ಬೋದು, ಮತ್ತು ಕೋರ್ಟ್, ತಹಶೀಲ್ದಾರ್ ಕಚೇರಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಒಂದು ಶಿಸ್ತು ಬರಲಿ, ಡಿಸಿಪ್ಲಿನ್ ಬರಲಿ ಅನ್ನೋ ಉದ್ದೇಶದಿಂದ ನಾವು ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಲಾಗಿತ್ತು. ಆ ಪ್ರಕಾರವಾಗಿ ನಾವು ಆಕ್ಷನ್ ಸಹ ಮಾಡಿ ಇಲ್ಲೇ ಲೋಕಲ್ ಇರ್ತಕ್ಕಂಥ ಒಬ್ಬ ವೆಂಡರನ್ನು ನಾವು ಗುರುತು ಮಾಡಿದ್ದು. ನಿಯರ್ಲಿ 5 ಲಕ್ಷದವರೆಗೂ ಅವರು ಆಕ್ಷನನ್ನು ಕೂಗಿದ್ರು. ಅದಾದ ನಂತರ, ಆಕ್ಷನ್ ಆದ ನಂತರ ಸಾಕಷ್ಟು ಪರ ವಿರೋಧಗಳು ಬರ್ತಾ ಇದ್ದಾವೆ. ಮುಖ್ಯ ರಸ್ತೆಗಳಲ್ಲಿ ಏನಿರುತ್ತೆ, ಹಳ್ಳಿ ಕಡೆಯಿಂದ ರೈತರು ಬರ್ತಾರೆ, ಮತ್ತು ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಒಂದು 5 ನಿಮಿಷ 10 ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸೋದ್ರಿಂದ ತೊಂದರೆ ಆಗುತ್ತೆ. ಮತ್ತು ಅಲ್ಲೇ ಪಬ್ಲಿಕ್ಕಲ್ಲಿ ಕೆಲವು ಕಾನ್ಫ್ಲಿಕ್ಟ್, ಜಗಳ ಇವು ಅವು ಆಗುವ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದು ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಮತ್ತು ಅದನ್ನು ಮಾಡಬೇಡಿ ಅಂತಲೂ ಸಹ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಪರಿಶೀಲನಾ ಹಂತದಲ್ಲಿದೆ. ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ದಾರೆ, ಅವರ ಗಮನಕ್ಕೂ ತಗೊಂಬಂದು ಅವರ ಸಲಹೆ ಸೂಚನೆಗಳನ್ನು ಪಡೆದು ನಾವು ಮುಂದೆ ಏನು ಕ್ರಮ ಕೈಗೊಳ್ಳಬೇಕನ್ನೋದನ್ನು ಕೈಗೊಳ್ತೇವೆ ಸರ್. ಸದ್ಯಕ್ಕಂತೂ ಈಗ ಮುಖ್ಯ ರಸ್ತೆಗಳಲ್ಲಿ ನಾವು ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ. ಎಲ್ಲಿ ಪಾರ್ಕಿಂಗ್ ಪ್ಲೇಸ್ ಇದೆ ನಮ್ಮ ಸಿವಿಲ್ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಮಾತ್ರ ನಾವು ಪಾರ್ಕಿಂಗ್ ಶುಲ್ಕ ಕಲೆಕ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೇರೆ ಸ್ಥಳಗಳಲ್ಲಿ ಸದ್ಯಕ್ಕೆ ಮಾಡ್ತಾ ಇಲ್ಲ. ಅದನ್ನು ಮುಂದಿನ ಹಂತಗಳಲ್ಲಿ ನಾವು ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀವಿ ಸರ್.
ಆಡಳಿತ ನಡೆಸುವುದಕ್ಕೆ ಹಣಕಾಸಿನ ನೆರವಿಗಾಗಿ ಶುಲ್ಕವೇ ಬೇಕೆ? ನಗರಸಭೆ ಆಸ್ತಿಗಳ ಬಾಡಿಗೆ ಸರಿಯಾದ ಪ್ರಮಾಣದಲ್ಲಿ ಅನುಸರಿಸಿ ಸಾರ್ವಜನಿಕರ ಒತ್ತಾಯ ಮಾಡಿದರು.
ಯಾರು ಹೇಳಕ್ಕಾಗುತ್ತದೆ? ಸರಿ ಅಲ್ಲ. ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಹಳ್ಳಿಗಳಿಂದ ಹೂವು ಅದು ಇದು ಎತ್ಕೊಂಡು ಬರ್ತಾರೆ. ಇಲ್ಲಿ ಗಾಡಿ ನಿಲ್ಸಿ ಪಕ್ಕದಲ್ಲಿ ತಾಲೂಕು ಆಫೀಸ್ ಐತೆ, ಇಲ್ಲಿ PLD bank ಐತೆ, ಈ ಕಡೆ ಸಿವಿಲ್ ಬಸ್ ಸ್ಟ್ಯಾಂಡ್ ಐತೆ. ಇಲ್ಲಿ ನಿಲ್ಸ್ಬಿಟ್ಟು ಏನೋ ಅವ್ರ ಕಾರ್ಯಕರ್ತರು ನೋಡ್ಕೊಂಡು ಬರೋಷ್ಟೊತ್ತಿಗೆ ನೀವು 5 ರೂಪಾಯಿ 10 ರೂಪಾಯಿ ಫೀಸ್ ಕಟ್ಟಬೇಕು ಅಂದರೆ ಈ ಚಿಕ್ಕಬಳ್ಳಾಪುರದಲ್ಲಿ ಸುಮ್ಮನೆ ಈ ರಿಸರ್ಚ್ಗೂ ಅದು ಇದಕ್ಕೆ ಟಾಯ್ಲೆಟ್ ಇಲ್ಲ ಸರಿಯಾಗಿ. ಎಲ್ಲಂದ್ರೆ ಪಬ್ಲಿಕ್ ಎಲ್ಲಂದ್ರಲ್ಲಿ ಮಾಡ್ತಾರೆ. ಅದ್ರ ಮಾಡೋಕ್ಕೆ ಹೇಗ್ತಾ ಇಲ್ಲ ನಗರಸಭೆ. ಅವರು ಇವಾಗ ಕಮಿಟಿ ಬೇರೆ ಇಲ್ಲ, ಇವರು ಅದೇ ಇರೋದು. ಅವರಿಂದ ಮಾಡೋಕ್ಕಾಗ್ದಿದ್ದ ಟೂ ವೀಲರ್ಗಳ ಮೇಲೆ ಬಿದ್ದವ್ರೆ ಜನ ತಿರುಗಿ ಬೀಳ್ತಾರೆ. ಇದು ಗಲಾಟೆಗಳಾಗ್ತದೆ, ಗಲಾಟೆಗಳಾಗ್ತದೆ. ಇಲ್ಲೇನು ವಸೂಲಿ ಮಾಡಕ್ ಬಂದ್ರೆ ಅವ್ರು ಏಟ್ಗಳು ತಿಂದು ಹೋಗ್ತಾರೆ ಅಷ್ಟೇ.
ಬ್ರದರ್, ಈಗ ನಮಸ್ಕಾರ. ಮೊದಲನೇದಾಗಿ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ನಾನು ಈಗ ತಾನೇ ಒಂದು ಟೀ ಕುಡಿಯೋಕೆ ಬಂದಾಗ ಇಲ್ಲಿ ಈ ನಮ್ಮ ಖಾಸಗಿ ಬಸ್ ನಿಲ್ದಾಣದಲ್ಲಿ ಏನೋ ದ್ವಿಚಕ್ರ ವಾಹನಗಳ ಸುಂಕ ಪಾವತಿ ನಿಲ್ದಾಣ ಅಂತ ನಾನು ಇಲ್ಲಿ ನೋಡಿದೆ. ಇದು ನಗರಸಭೆ ಅಧಿಕಾರಿಗಳಿಗೆ ನಾನು ಒಂದು ಮನವಿ ಮಾಡ್ತೀನಿ, ಹಾಗೇನೆ ನಮ್ಮ ಶಾಸಕರು ಒಂದು ಮನವಿ ಮಾಡ್ತೀನಿ. ಅಂದರೆ ಇಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ಎಲ್ಲ ಜನ ರೈತಾಪಿ ವರ್ಗದವರು. ಹಳ್ಳಿಯಿಂದ ಒಂದು ತಾಲೂಕು ಆಫೀಸ್ ಆಗಿರ್ಬೋದು, ಒಂದು ಕೋರ್ಟ್ಗಾಗಿರ್ಬೋದು, ಮತ್ತೆ ಏನೋ ಒಂದು ಟೈಪಿಂಗ್ ಆಗಿರ್ಬೋದು, ಈ ಸಾರ್ವಜನಿಕ ವಲಯಕ್ಕೆ ಸಂಬಂಧಪಟ್ಟ ಇಲ್ಲೇ ಪಕ್ಕದಲ್ಲಿ PLD bank ಇದೆ. ಈ PLD bank ಎಲ್ಲ ಸಾರ್ವಜನಿಕ ವಲಯದಲ್ಲಿ ಪತ್ರಕರ್ತರ ಭವನ ಇದೆ. ಈ ಎಲ್ಲಾ ವಲಯಗಳ ಜನ ಕೆಲಸ ಆಗ್ಬೇಕಂದ್ರೆ ಏನ್ ಮಾಡಿದ್ರೆ ಒಂದು ದ್ವಿಚಕ್ರ ವಾಹನದಲ್ಲಿ ಓಡಾಡ್ತಕ್ಕಂಥ ಜನ, ಈ ದ್ವಿಚಕ್ರ ವಾಹನದಲ್ಲಿ ಓಡಾಡ್ತಕ್ಕಂಥ ಇಲ್ಲಿ ಪಾರ್ಕಿಂಗ್ ಬೇರೆ ಏನೋ ಅಕಾಮಿಡೇಷನ್ ಮಾಡಿಲ್ಲ. ಹಾಗಾಗಿ ಇಲ್ಲಿ ಖಾಸಗಿ ಬಸ್ ನಿಲ್ದಾಣದಲ್ಲಿ ಎಲ್ಲಾ ದ್ವಿಚಕ್ರ ವಾಹನ ರೈತರು ಪಾರ್ಕಿಂಗ್ ಮಾಡಿ ಹೋಗ್ತಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ತಗೊಂಡು ಹೋಗ್ತಾರೆ. ಅಂದ್ರೆ ಇಲ್ಲಿ ಈ ಸುಂಕ ಯಾರಿಗೆ ಟೆಂಡರ್ ಆಗಿದೆ ಏನೂ ಗೊತ್ತಿಲ್ಲ. ಈಗ ನಮ್ಮಲ್ಲಿ ಅಡ್ಮಿಷನ್ ಡಿಪಾರ್ಟ್ಮೆಂಟ್ ನಗರಸಭೆ ಕಮಿಷನರ್ ಮನವಿ ಮಾಡೋದ್ರಿಂದ ಇದು ರೈತರಿಗೆ ಹೊರೆ ಆಗ್ತದೆ, ವಲ್ನರಬಲ್ ಕಮ್ಯುನಿಟೀಸ್ ಅವ್ರಿಗೆ ಹೊರೆ ಆಗ್ತದೆ, ಸಾಮಾನ್ಯ ಜನರಿಗೆ ಹೊರೆ ಆಗ್ತಕ್ಕಂಥ ಕೆಲಸ ಇದಾಗಿದೆ. ಹಾಗಾಗಿ ಇದನ್ನ ಅಧಿಕಾರಿಗಳು, ಶಾಸಕರು ಮನಗಂಡು ಈ ಖಾಸಗಿ ಬಸ್ ನಿಲ್ದಾಣದಲ್ಲಿ ದ್ವಿಚಕ್ರ ವಾಹನಗಳಿಗೆ ಏನು ಸುಂಕ ವಸೂಲಿ ಅಂತ ನೀವು ಬೋರ್ಡ್ ಹಾಕಿದ್ರಿ, ಇದು ಏನು ನೀವು ಕ್ರಮ ತಗೊಂಡಿದ್ರಿ, ಇದು ಬೇಡ ಅಂತೇಳಿ ನನ್ನ ಮನವಿ. ಯಾಕಂದ್ರೆ ಒಂದು 5 ರೂಪಾಯಿ 3 ರೂಪಾಯಿ ಎಲ್ಲದಕ್ಕೂ ಇಲ್ಲ ಆಗ್ತಾ ಇದ್ರೆ ಅನಾವಶ್ಯಕ ತೊಂದರೆ ಗೀಡಾಗ್ತಕ್ಕಂಥದ್ದು ಪರಿಸ್ಥಿತಿ ಉದ್ಭವ ಆಗ್ತದೆ. ಹಾಗೆ ಎಲ್ಲಾ ಜನ ಇಲ್ಲಿ ಬಂದು ಅವರ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗ್ತಾರೆ. ಅಂದ್ರೆ ಫ್ರೀ ನಿಲ್ಸಕ್ಕೂ ಬೇರೆ ಕಡೆ ಎಲ್ಲೂ ಜಾಗ ಇಲ್ಲ.
ನನ್ನ ಹೆಸರು KM Ramachandra ಅಂತ, ಕಾಂಗ್ರೆಸ್ ಮುಖಂಡರು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ಪಾರ್ಕಿಂಗ್ ವಸೂಲಿ ಅನ್ನೋದು ಒಂದು ದಂಧೆ. ನಮ್ಮ ನಗರಸಭಾ ಕಮಿಷನರ್ಗೂ ಸಹ ನಾವು ತಿಳಿಸಿದ್ದೀವಿ, ಈ ದಂಧೆ ಬೇಡ. ಯಾಕೆಂದರೆ ಇವತ್ತು ನಮ್ಮ ನಗರಸಭೆಯಲ್ಲಿ ಕಾಂಪ್ಲೆಕ್ಸ್ಗಳು ಸುಮಾರು ಕಾಂಪ್ಲೆಕ್ಸ್ಗಳಿದೆ. ಇವತ್ತು ಅನಾಥರೈಸ್ಡ್ ಆಗಿ ಕಾಂಪ್ಲೆಕ್ಸ್ಗಳು ಬಿದ್ದಿದೆ. ಇವತ್ತು ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಅದು ವಸೂಲಾಯ್ತಿ ಇಲ್ಲ, ಆಮೇಲೆ ಕ್ಲೀನಿಂಗ್ ಇಲ್ಲ, ಈ ತರ ಬಿದ್ದಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ನಗರಸಭೆಯವರು ಸ್ವಚ್ಛವಾಗಿ ಇಟ್ಕೊಂಡು ಬಾಡಿಗೆಗಳು ಕ್ಲೀನಾಗಿ ವಸೂಲಿ ಮಾಡಿದ್ರೆ ನಮ್ಮ ನಗರಸಭೆಗೆ ರೆವಿನ್ಯೂ ಅದೇ ಸಾಕಾಗುತ್ತೆ. ಆಮೇಲೆ ಇವತ್ತು ಏನು ಖಾತೆಗಳು ದಂಧೆ ಇದೆಯೋ ಆ ದಂಧೆ ನಿಲ್ಲಿಸಿ ಎಲ್ಲ ಖಾತೆಗಳನ್ನು ಸಹ ಕ್ಲೀನಾಗಿ ಮಾಡ್ಕೊಂಡು ಹೋದ್ರೆ ನಮ್ಗೆ ರೆವಿನ್ಯೂ ಸುಲಭವಾಗಿ ಚಿಕ್ಕಬಳ್ಳಾಪುರಕ್ಕೆ ಡೆವಲಪ್ಮೆಂಟ್ಗೆ ರೆವಿನ್ಯೂ ಎಲ್ಲ ಬರ್ತೈತೆ.
ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದ ನಗರಸಭೆಯ ನಿಲುವು ಯಾವ ದಿಕ್ಕಿಗೆ ಸಾಗುತ್ತೋ ಕಾದು ನೋಡಬೇಕಿದೆ. ಇದು ಸಮ ಸಮಾಜಕ್ಕಾಗಿ PT Kannada news.
ತೀರ್ಮಾನ ತಗೊಂಡ್ರು ರೈತ ವಿರೋಧ ಮತ್ತು ಸಾರ್ವಜನಿಕ ವಿರೋಧಿ ನೀತಿಗಳನ್ನು ತಗೊಂಡಿದ್ದಾರೆ. ಆದೇಶನ ಕೂಡಲೇ ವಾಪಸ್ ಬಿಡಿ. ಯಾಕಂದ್ರೆ ಇವತ್ತು ಸಾರ್ವಜನಿಕರು ಎಲ್ಲ ಕಡೆ ದ್ವಿಚಕ್ರ ವಾಹನಗಳು ಹಾಕಿದ್ದಾರೆ. ಇವತ್ತು ನಗರಸಭೆ ಒಂದು ಸಿವಿಲ್ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸಹ ಬೋರ್ಡ್ಗಳನ್ನು ಬರೆದಿದ್ರೆ, ಆ ಬೋರ್ಡ್ಗಳು ಬರೋದ್ರಿಂದ ಜನ ಎಚ್ಚೆತ್ಕೊಂಡು ನಿಮ್ಗೆ ವಿರೋಧ ಮಾಡ್ತಾರೆ. ಅದನ್ನ ಆ ಒಂದು ಸುಂಕ ವಸೂಲು ಮಾಡೋದು ಕೈ ಬಿಡಬೇಕಾಗ್ತದೆ. ಬೇರೆ ನಿಮ್ಮ ಒಂದು ಕಾಂಪೌಂಡ್ಗಳಲ್ಲಿ ಎಲ್ಲಾದ್ರೂ ವಾಹನಗಳು ನಿಲ್ಸಿದ ಕಡೆ ಬೇಕಾದ್ರೆ ಸುಂಕ ವಸೂಲು ಮಾಡಲಿ. ಈಗ ರೈತರು ಹೂವು ಹಾಕೊಂಡ್ ಬರ್ತಾರೆ, ಅವ್ರ ಗಾಡಿಗಳು ಹಾಕಿ ಇನ್ನೊಂದು ಕೆಲ್ಸಕ್ಕೆ ಹೋಗಿರ್ತಾರೆ. ಬೇರೆ ಬೇರೆ ಜನ ಸಾರ್ವಜನಿಕ ಬಂದು ಕೆಲ್ಸಕ್ಕೆ ಅವರವ್ರದ್ದೇ ಕೆಲ್ಸಕ್ಕೆ ಹೋಗಿರ್ತಾರೆ. ಅಂಥದ್ರಲ್ಲಿ ನಗರದಲ್ಲಿ ಯಾರೇ ದ್ವಿಚಕ್ರ ವಾಹನ ಹಾಕ್ಬಿಟ್ರೆ ಅವ್ರಿಗೆ ಸುಂಕ ವಸೂಲು ಮಾಡೋದು ಅಂದ್ರೆ ಯಾರು ಹಂಗಾದ್ರೆ ಬರಬಾರ್ದು ದ್ವಿಚಕ್ರ ವಾಹನಗಳ ನಗರಕ್ಕೆ. ಹಂಗಂದ್ರೆ ಎಲ್ಲೂ ಬೀದಿಯಲ್ಲಿ ನಿಲ್ಲಿಸಬಾರ್ದು. ಆದ್ರೆ ಅಶಿಸ್ತವಾಗಿ ನಡ್ಕೊಳ್ಳೋದಕ್ಕೆ ಕ್ರಮ ತಗೊಂಡ್ಲಿ, ಅದು ನಾನು ಒಪ್ಕೊಂತೀನಿ. ಅಡ್ಡಾಡಿದ್ದಿಡಿ ಗಾಡಿಗಳು ಹಾಕೋದು ಮಾಡೋದು ಅದು ಮಾಡ್ಲಿ. ಈಗ BB ರೋಡಲ್ಲಿ ಸುಮಾರು ಸಾವಿರಾರು ಜನ ಬೈಕ್ ಹಾಕಿರ್ತಾರೆ. ಅದೇ ರೀತಿ ಇಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಲ್ಲೂ ಸಹ ನೂರಾರು ಬೈಕ್ ಹಾಕಿರ್ತಾರೆ.
ಕ್ಲೀನಾಗಿ ಹಾಕಿ ಇವತ್ತು ನಾನು ಮಾಡಿ ಏನು ಅಧ್ವಾನ ರಾತ್ರಿ ಹೊತ್ತು ಬೇಕಂದ್ರೆ 7ರಿಂದ ಒಂದು 10,000ದಿಂದ 15,000 ಆಗುತ್ತೆ.